ನಾಳೆ ದಿನಾಂಕ 4ರಂದು ನಿಜಶರಣ ಅಂಬಿಗರ ಚೌಡಯ್ಯನವರ 904ನೇ ಜಯಂತಿ ಇಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇಲ್ಲಿ ಸುಮಾರು ಸಾವಿರಾರು ಜನಸಂಖ್ಯೆಯಲ್ಲಿ ಬೆಳಗಾವಿ ಜಿಲ್ಲೆಯ ಮೂಲೆ ಮೂಲೆಯಿಂದ ಎಲ್ಲ ಸಮಾಜ ಬಾಂಧವರು ಇಲ್ಲಿ ಬರ್ತಾ ಇದ್ದಾರೆ. ಹಾಗೆ ಕೂಡ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಕೂಡ ಸಮಾಜದ ಒಕ್ಕಟ್ಟ ಪ್ರದರ್ಶನ ಮಾಡೋಕ್ಕೆ ಇಲ್ಲಿ ಒಂದು ಬೃಹತ್ ಸಮಾವೇಶ ನಾವು ಮಾಡ್ತಾ ಇದ್ದೇವೆ. ಈ ಕಾರಣ ತಮ್ಮ ವಾಹಿನಿ ಮೂಲಕ ನಾ ಎಲ್ಲ ನಮ್ಮ ಸಮಾಜ ಬಾಂಧವರಿಗೆ ವಿನಂತಿ ಮಾಡ್ಕೋತೀನಿ ಅಂದರೆ, ಸಮಾಜದ ಶಕ್ತಿ ಪ್ರದರ್ಶನ, ಸಮಾಜದ ಏಳಿಗೆಗಾಗಿ, ಸಮಾಜದ ಬೆಳವಣಿಗೆಗಾಗಿ ತಾವೆಲ್ಲರೂ ಕೈ ಜೋಡಿಸ್ಬೇಕು. ಹಾಗೆ ಇಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದ ದಿಲೀಪ್ ಕುರುನಾಡೆ ಅವರ ನೇತೃತ್ವದಲ್ಲಿ ಮೊದಲಿನ ಇತಿಹಾಸದಲ್ಲೇ ಮೊದಲನೇ ಬಾರಿ ನಾವು ಅನ್ಬೋದು, ಇಂಥ ದೊಡ್ಡ ಬೃಹತ್ ಸಮಾವೇಶ ನಾವು ಸಮಾಜದ ಮಾಡ್ತಾ ಇದ್ದೇವೆ. ಅದಕ್ಕೆ ದಯವಿಟ್ಟು ಇಲ್ಲಿ ಇದ್ದ ಎಲ್ಲ ಸಂಘಟಿತರು ಬಹಳ ಈ ಸುಮಾರು 8 ದಿನದಿಂದ ಹಗಲು ರಾತ್ರಿ ಈ ಸಮಾವೇಶ ಯಶಸ್ವಿಗೊಳಿಸಲಿಕ್ಕೆ ತನ್ನ ಪ್ರಯತ್ನ ಮಾಡ್ತಿದ್ದಾರೆ. ಅದಕ್ಕೆ ತಾವು ತಮ್ಮ ಮೂಲಕ ಮತ್ತೊಮ್ಮೆ ನಮ್ಮ ಸಮಾಜದ ಎಲ್ಲ ಬಂಧುಗಳಿಗೆ ವಿನಂತಿ ಮಾಡ್ಕೊತೀನಿ. ಹಾಗೆ ಮತ್ತೊಂದು ಹೇಳೋದಂದರೆ, ಇಲ್ಲಿ ನಾಳೆ ನಮ್ಮ ಸಮಾಜದ ಹಿರಿಯ ರಾಜಕೀಯ ಮುಖಂಡರು, MLAಗಳು ಹಾಗೂ ಇಲ್ಲಿ ಜಿಲ್ಲಾ ಉಸ್ತುವಾರಿಗಳಾದ ಸತೀಶ್ ಜಾರಕಿಹೊಳಿ ಅವರು ಹಾಗೂ ಎಲ್ಲ ನಮ್ಮ ಸಮಾಜದ ರಾಜಕೀಯ ವ್ಯಕ್ತಿಗಳು ಹಾಗೂ ಪ್ರತಿಷ್ಠ ವ್ಯಕ್ತಿಗಳು ಎಲ್ಲರೂ ಕೂಡ ಈ ಸಮಾಜಕ್ಕೆ ನಾಳೆ ಬರ್ತಾ ಇದ್ದಾರೆ. ಹಾಗೆ ಇಲ್ಲಿ ಸುಮಾರು ಕೋಟೆಕೆರೆಯಿಂದ ನಾವು ಇಲ್ಲಿ ನಮ್ಮ ಪ್ರೊಸೆಷನನ್ನು ನಾವು ನಡೆಸ್ತಾ ಇದ್ದೇವೆ. ಕೋಟೆಕೆರೆಯ ಉದ್ಘಾಟನೆ ಮೂಲಕ ಜಿಲ್ಲಾಧಿಕಾರಿಗಳು ಹಾಗೂ ಉಸ್ತುವಾರಿ ಸಚಿವರ ಒಂದು ಉದ್ಘಾಟನೆ ಮೂಲಕ ಕಲಾ ತಂಡಗಳು ಹಾಗೂ ನಾವು ಸುಮಾರು ಇಲ್ಲಿ ನಮ್ಮ ಒಂದು ಅಂಬಾರಿಯ ಯೋಜನೆ ಮಾಡಿದೆವು. ಇದು ನಮ್ಮ ಆನೆಯ ಮೇಲೆ ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರ ಒಂದು ಭಾವಚಿತ್ರ ಇಟ್ಟು ನಾವು ಒಂದು ಮೆರವಣಿಗೆ ಮೂಲಕ ಈ ಸ್ಥಳದಲ್ಲಿ ನಾವು ಬರ್ತಾ ಇದ್ದೇವೆ. ಹಾಗೆ ಇಲ್ಲಿ ಎಲ್ಲ ಒಂದು ಕಾರ್ಯಕ್ರಮದ ನಂತರ ಬೃಹತ್ ಒಂದು ಊಟದ ವ್ಯವಸ್ಥೆ ಕೂಡ ನಾವು ಇಲ್ಲಿ ಮಾಡಿದ್ದೇವೆ. ಅದಕ್ಕೆ ಮತ್ತೊಮ್ಮೆ ನಾ ಎಲ್ಲ ನಮ್ಮ ಸಮಾಜದ ಜಿಲ್ಲಾ ಸಂಘಟಿತರು ಹಾಗೂ ರಾಜ್ಯ ಸಂಘಟಿತರು ಎಲ್ಲರಿಗೂ ಮತ್ತೊಮ್ಮೆ ನಾ ಇಲ್ಲಿ ಸ್ವಾಗತಕ್ಕೆ ಕೋರ್ತೇನೆ.